ಮಸ್ಸೊಪ್ಪು ಹುಳಿ ಸೊಪ್ಪು ಮಾಡ್ತಾಯಿದ್ದೀನಿ. ನೀವು ಆಗಲೇ ತಮ್ಮನೇಲಿ ನೋಡಿದ್ದೀರಾ ಹುಳಿ ಸೊಪ್ಪು ಮಸ್ಸೊಪ್ಪು ಮಾಡೋದು ಹೇಗೆ ಅಂತ ಈಗ ನಾನು ನೋಡ್ಕೊಳ್ ನೋಡ್ಕೊಳ್ಳೋಣ. ಈಗ ಮೆಂತ್ಯ ಸೊಪ್ಪು, ಚಕೋತಿ ಸೊಪ್ಪು ಅಂತ ಹೇಳ್ತೀವಲ್ಲ ಅದು, ಪಾಲಕ್ಕು, ಪಾಲಕ್ ಸೊಪ್ಪು ಬಂದು ಇದು ಕೂಡ ಒಂದು ಇಡಿಯಷ್ಟು ನಾನು ತಗೊಳ್ತಾ ಇದ್ದೀನಿ. ಚಿಲ್ಕರ್ವೆ ಸೊಪ್ಪು ಇಷ್ಟು ಹಾಕಿದ್ದೀನಿ. ದಂಟಿನ ಸೊಪ್ಪು ಬಂದು ಅದು ಒಂದು ಇಡಿಯಷ್ಟು. ಈಗ ಐದು ಥರ ಸೊಪ್ಪು ನಾನು ಆಲ್ರೆಡಿ ಹಾಕಿದ್ದೀನಿ. ಇವಾಗ ದಂಟು, ಚಿಲ್ಕರ್ವೆ, ಮೆಂತ್ಯ, ಪಾಲಕು ಮತ್ತು ಚಕೋತಿ ಸೊಪ್ಪು. ಈ ಹುಳಿ ಸೊಪ್ಪಿಗೆ ಮೇಯ್ನಾಗಿ ನಮಗೆ ಬೇಕಾಗಿರೋದು ಹುಳಿ ಕೊಡುವಂಥ ಸೊಪ್ಪು. ಅದು ಯಾವುದಂತಂದರೆ ಗೋಂಗೂರ ಸೊಪ್ಪು ಅಂತ ಹೇಳ್ತೀವಲ್ವ, ಆ ಸೊಪ್ಪು ಗೋಂಗೂರ ಸೊಪ್ಪು ಸ್ವಲ್ಪ ಮಾತ್ರ ಹಾಕ್ಬೇಕಿದು, ಜಾಸ್ತಿ ಹಾಕ್ಬಾರ್ದು, ತುಂಬ ಹುಳಿ ಆಗಿಬಿಡುತ್ತೆ. ಆದ್ದರಿಂದ ನಾನು ಒಂದು ಸ್ವಲ್ಪ ಮಾತ್ರ ಇದು ಹಾಕಿದ್ದೀನಿ. ಸೊ ಈಗ ಆರು ಥರ ಸೊಪ್ಪು ನಾನಿಲ್ಲಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಈಗ ಎಲ್ಲ ಸೊಪ್ಪು ನಾನು ಆರು ಥರ ಸೊಪ್ಪು ಹಾಕಿದ್ನಲ್ಲ, ಎಲ್ಲ ಸೊಪ್ಪು ನೀಟಾಗಿ ನೀರಲ್ಲಿ ತೊಳ್ಕೊಂಡು ಉಪ್ಪು ನೀರಲ್ಲಿ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಒಂದೊಂದೇ ಹಾಕೊಂಡು ಹೋಗೋಣ. ಕುಕ್ಕರ್ಗೆ ಮೊದಲು ನಾನು ತೊಗೊಂಡಿರೋದಿಲ್ಲಿ ಒಂದು ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹೆಚ್ಚಾಕ್ತೀನಿ. ಎರಡು ಟೊಮೆಟೊ ತೊಗೊಂಡಿದ್ದೀನಿ ದೊಡ್ಡ ದೊಡ್ಡದು. ಸೊ ಈ ಟೊಮೆಟೊ ಹಾಕ್ತೀನಿ ಈಗ. ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು ಹೆಸರು ತೊಗೊಂಡಿದ್ದೀನಿ. ಇದನ್ನು ಕಲ್ಲಲ್ಲಿ ಲೈಟಾಗಿ ಜಜ್ಜಿಬಿಟ್ಟು ಹೀಗೆ ಜಸ್ಟ್ ಒಂದು ಏಟ್ ಅಷ್ಟೇ. ಇದನ್ನೀಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಜೀರಿಗೆ ಒಂದು ಸ್ಪೂನು. ಇಲ್ಲಿ ನಾನು ಯಾವುದೇ ರೀತಿಯ ಬೇಳೆ ಬಳಸ್ತಾ ಇಲ್ಲ, ನಾನು ಜಸ್ಟ್ ಸೊಪ್ಪು ಹಾಕಿ ಮಾತ್ರ ನಾನು ಹುಳಿ ಹುಳಿ ಸೊಪ್ಪು ಮಾಡ್ತಾ ಇರೋದು. ಸೊ ಈಗ ಇದಕ್ಕೆ ನಾನು ತೊಳೆದಿಟ್ಕೊಂಡಿದ್ದಂಥ ಆರು ಥರ ಸೊಪ್ಪು ಇದಕ್ಕೆ ನಾನೀಗ ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ಖಾರಕ್ಕೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿ ನಾನು ಹಾಕೊಳ್ತಾ ಇದ್ದೀನಿ. ಎರಡು ವಿಜಿಲ್ ಮಾತ್ರ ಇದು ನಾನು ಕೊಡಿಸ್ಕೊಳ್ತೀನಿ, ಜಾಸ್ತಿ ಕೊಡಿಸ್ಬಾರ್ದು, ಎರಡು ವಿಜಿಲ್ ಸಾಕು. ನಾನು ಯಾವುದೇ ನೀರನ್ನು ಇಲ್ಲ ನಾನು ಬಳಸ್ತಾ ಇಲ್ಲ. ಸೊಪ್ಪು ಮತ್ತು ಈ ತರಕಾರಿಲಿರುವಂಥ ನೀರೇ ಬಿಟ್ಕೊಳ್ಳುತ್ತೆ, ಅಷ್ಟೇ ಅಷ್ಟಕ್ಕೆ ಸಾಕಾಗುತ್ತೆ. ಸೊ ಹಾಗಾಗಿ ನಾನು ಯಾವುದೇ ನೀರು ಹಾಕ್ತೀರಾ ಹಾಗೆ ಕುಕ್ಕರ್ ನಾನು ಕುದಿಸ್ಕೊಳ್ತೀನಿ. ಕುಕ್ಕರ್ ಆರಿದೆ, ಈಗ ನೋಡೋಣ ಏನಾಗಿದೆ ಅಂತ. ಸೊ ನೋಡಿ ಕ್ವಾಂಟಿಟಿ ಎಷ್ಟು ಕಮ್ಮಿ ಆಗೋಗಿದೆ. ಈಗ ಇದನ್ನು ಮಸಿಯುವಂಥ ಮಡಿಕೆ ಇದರಲ್ಲಿ ಹಾಕ್ಕೊಂಡು ನಾನು ಈಗ ಇದನ್ನು ಮಸ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ಕ್ವಾಂಟಿಟಿಗೆ ಬೇಕಾಗುವಷ್ಟು ಉಪ್ಪು. ಇದನ್ನು ಈ ರೀತಿ ಮಸಿಬೇಕು ನೋಡಿ, ಹೀಗೆ. ಮಡಕೆಗೆ ಯಾವಾಗಲೂ ಕೆಳಗಡೆ ಒಂದು ಬಟ್ಟೆ ಇಟ್ಕೋಬೇಕು, ಇಲ್ಲದ್ರೆ ಮಡಕೆ ಸೀಳಾಗೋ ಚಾನ್ಸಸ್ ಇರುತ್ತೆ ತಳ. ಸೊ ನೋಡಿ, ಈ ರೀತಿ ಮಸ್ತಿದ್ದೀನಿ. ಹತ್ತು ನಿಮಿಷ ಮಸ್ದೆ ನಾನು, ಇಷ್ಟು ನುಣ್ಣಗಾಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ, ಇಷ್ಟಾದರೆ ಸಾಕು. ಕುಕ್ಕರ್ ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ಸೊಪ್ಪಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲು, ಸಾಸಿವೆ, ಜೀರಿಗೆ ಸ್ವಲ್ಪ, ಮೆಂತ್ಯ ಒಂದು ನಾಲ್ಕು ಕಾಳು, ಒಂದು ನಾಲ್ಕು ಕಾಳು ಉದ್ದಿನಬೇಳೆ. ಈಗ ಇದು ಸಿಡಿತಾ ಇದೆ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಂದು ಎರಡು ಮೆಣಸಿನ್ಕಾಯಿ ಒಗ್ಗರಣೆಗೆ. ಈಗ ಮಸ್ತಿಟ್ಕೊಂಡಿದ್ವಲ್ಲ ಸೊಪ್ಪು, ಇದನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಮುಚ್ಚಿಡೋಣ ಇದನ್ನು, ಸ್ವಲ್ಪ ಹೊತ್ತು ಮುಚ್ಚಿಡೋಣ. ನೋಡಿ, ಇದು ಕುದಿಯೋಕೆ ಬಂದಿದೆ. ಇದು ಒಂದು ಕುದಿ ಬಂದಿದೆ. ಆಲ್ರೆಡಿ ಕುಕ್ಕರಲ್ಲಿ ಚೆನ್ನಾಗಿ ಬೆಂದಿರೋದ್ರಿಂದ ಏನಷ್ಟು ಮತ್ತೆ ಕುದಿಸುವಂಥ ನೆಸೆಸಿಟಿ ಇಲ್ಲ. ಈಗ ಇದಾಗಿದೆ. ಇದು ಇದಕ್ಕೆ ಮೇಲ್ಗಡೆ ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಹಾಕೋಣ.